ಓಂ ಓಂ ಮಾಂಗಲ್ಯಂ ತದನಂತು ದೇವಾನಾಂತಂ. ಓಂ ಜಮದಗ್ನಿ ರೇಣುಕಾದೇವಿಯ ಕಲ್ಯಾಣಂ ಸಮರ್ಪಯಾಮಿ. ಅಮ್ಮ ರೇಣುಕ ಮಹಾತಾಯಿಯವರೇ, ತಮ್ಮ ಪತಿಯ ಹೆಸರನ್ನು ಹೇಳಿ ಈ ಜನಕ್ಕೆಲ್ಲರಿಗೂ ಸಂತೋಷಪಡಿಸಮ್ಮ ರೇಣುಕ ಮಹಾತ್ಮೆ.
ಕುಂತವೀರ ಕುಂತವೀರ ಕರ್ಕೊಂಬರಪ್ಪ.
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ಈ ಮುನಿವರರಾದ ಜಮದಗ್ನಿಯೇ ಚಂದ.
ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನ.
ತಿನ್ನ
ಬಲ ಬಲ.
ದೇವ, ತಾವು ದಾರೆಂದು ಕೇಳದೆ, ಬಂದಾರಂ ದಾರೆಂದು ಕೇಳದೆ ದೊರೆಯೇ ಭಾಗ್ಯಶ್ರೀ. ಬಿಡ್ರ ಕೃತವೀರನ ಬಿಡ್ರಪ್ಪ, ಬಿಡ್ರ ಮರಯ.
ಎಲೈ ಮಾನವ, ಗುಡಿ ಗುಡಿ ಕೆಮ್ಮ ಕಡು ರಭಸದಿಂದ ಅತ್ಯದ್ಭುತ ಸಿಂಹದನಿಗೆ ಉಡು ರಾಜ ಕಡಲವು ಈ ಪಡವಿ ತಳಕ್ಕೆ ಪಟ್ಪಟ
ಬಲ.
ಮಾನವ, ಶ್ರೀ ಜಗನ್ಮಂಡಲದೊಳು ನಾವೇ ಗಂಡು ಗಲಿಗಳೆಂದು ಹಣ್ಣಲಿದು ಬರುವ ಬಂಡರ ರುಂಡೆಗಳ ಚಂಡಾಡಿ ಮಾಲೆಯನ್ನಾಗಿ ಧರಿಸಿಕೊಂಡು ಮೆರೆಯುವ ಮಹಾತ್ಮಿಕರ.
ಬಲ.
ಎಲಾಹ ಮಾನವ.
ದೇವಾ.
ಡಾಂಬಿಕ ತನದಿಂದ ಹೊರ್ಬಟ್ಟಿಸುತ್ತ ಬರುವ ಜಮ್ಮದ ವೈರಿಗಳ ಈ ಕೋ ಈ ಅನ್ನ ಕೋದಂಡದಿಂದ ಖಂಡಿಸುವ ಭುಜಬಲೋರ್ದಂಡ. ಕೊಬ್ಬಿಲಿಂದಿರುವ ಕರ್ಬರಾದಿಗಳ ಕಣ್ಣಬ್ಬರಿಸಿ ದುರ್ಬಲರ ಗರ್ಭ ಹಿಬ್ಬಾಗ ಮಾಡುವವನ ಮುಂಭಾಗದೋಳು ನಿಂತು ಮಾತನ್ನಾಡಿಸುವ ನೀನು ದಾರನರನೇ ಸರಿ.
ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಎಲೈ ಸಾರಥಿ.
ಭೂಪತಿ.
ಸಲ್ಲಲಿತವಾದ ವಾಕ್ಯದಿಂದ ಎನ್ನ ನಾಮಾಂಕಿತ ಹೇಳುವೆನು, ಉಲ್ಲಾಸದಿಂದ ಕೇಳುವಂತನಾಗು.
ಚೆನ್ನಾಗಿ ಹೇಳಿದ ದೇವ.
ಬಾಪು ಬಾಪುರ್ಯ ಎನ್ನಗೆ ಎದುರಾಗಿ ಬಂದ ಹದಮರನ್ನು ಖಡ್ಗಲಿ ರುದ್ರನಂತೆ ತತ್ಮದ ಮೂರ್ಖರ ಶಿರವ ಮರೆಗಡಿಯುವ ಸಮರ್ಥ.
ಸಾರಥಿ ಅತುಲಿತ ಬಲುಹಿತನಾದ ಎನ್ನ ಪರಾಕ್ರಮಕ್ಕೆ 56 ದೇಶದ ರಾಜರು ಭಯಗ್ರಸ್ತರಾಗಿ ತಪ್ಪದೆ ಕಪ್ಪು ಕಾಣಿಕೆಯ ತಂದೊಪ್ಪಿಸಿದರು.
ಭೂಪತಿ,
ಎನ್ನ ಧನುಸ್ಸಿನ ಸಿಂಜೀನಿಯ ಜಯಕೃತಿಗೆ ತ್ರಿಭುವನ ವೀರರು ಇದು ಏನು ದಾಳಿ ಎಂದು ಭಯಗ್ರಸ್ತರಾದರು. ಈ ಧರಣಿಯೋಳ್ ಪ್ರಖ್ಯಾತರಾದ ಕನಕ ಮಹಾರಾಜನ ಪುತ್ರ ಸದಮಲ ಚರಿತ್ರ ಮಯಸ್ವತಿ ನಗರ ವಂಶ ಧರ್ಮದಿಂದ ಪರಿಪಾಲಿಸುವ ಕೃತ್ಯ ವೀರ ಮಹಾರಾಜನೆಂದು ಜೈ ವೀರ ಮಡಿಸ ಸಾರಥಿ ಅತಿ ಜಾಗ್ರತೆ.
ಓ ವೀರ ಕೃತವೀರ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಎಲೈ ಸಾರಥಿ
ಭೂಪತಿ,
ಶೃಂಗಾರವಾಗಿ ಕಂಗೊಳಿಸುವ ಈ ಸಭಾ ರಂಗು ಮಂಟಪಕ್ಕೆ ನಾ ಬಂದ ಕಾರಣವೇನೆಂದರೆ ಎನ್ನ ಪುತ್ರನಾದ ಕಾರ್ತವೀರ ಅರ್ಜುನನಿಗೆ ಪಟ್ಟ ಅಭಿಷೇಕ ಮಾಡುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ, ತಿಳಿತೇನ ಬಂದ ಸಂಗತಿ?
ಏನು ದೇವ? ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಎಲೈ ಸಾರಥಿ ಎನ್ನ ಪುತ್ರನಾದ ಶಾಸ್ತ್ರ ಬಹುಕಲಿ ಸೂರ ಕಾರ್ತವೀರ ಅರ್ಜುನನ ಮರೆಯಲು ನಿಮ್ಮ ತಂದೆ ಅಪ್ಪಣೆ ಆಗಿರುವುದೆಂದು ತಪ್ಪದೆ ಕರೆದುಕೊಂಡು ಬಾ ಸಾರಥಿ, ಹೋಗಲಿ ಜಾಗ್ರತೆ.
ಭೂಪತಿ, ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಕಾಯ್ ಕಾಯ್ ಕೊಡ್ರಿ. ದೇವ ತಾವುದಾರೆಂದು ಕೇಳದೆ ಬಂದಾರಂ ದಾರೆಂದು ಕೇಳ ದೊರೆಯೇ ಭಾಗ್ಯಶ್ರೀ.
ಭಳಿರ್ಯೇ ಎಲೈ ಮಾನವ, ಚಟ್ ಚಟ ಚಟಪಟನೆ ಬಡದೇಳುವ ಚಿಟಿಲ್ ಚಿಟಿಲ್ ಅಲ್ಪ ಸಿಂಹಗರ್ಜನಂತೆ.
ಹ! ಹ!
ಸುಪುಟ ರತ್ನಮಣಿಯ ಮುಕುಟ ತಟಘಟನೆ ಕಟಿ ಬಾಕಿ ತುಟ ಮೆಸುಗಬದಂತೆ ದಟ್ಟನೆ ಮಾತನಾಡಿಸುವ ನಾನು ಹೀನದಾರಡೆ.
ಓ ಭೂಪತಿ, ಎಳೆಯ ಮಳೆಗೆ ಪರಾಕ್ರಮವು ಮಳೆ ಇಲ್ಲದ ಕಾಲದಲ್ಲಿ ತಿಳಿಯುವುದು, ಧರ್ಮ ಮಾಡುವನ ಪರಾಕ್ರಮವು ಬರಗಾಲದಲ್ಲಿ ತಿಳಿಯುವುದು, ಯುದ್ಧ ಮಾಡುವನ ಪರಾಕ್ರಮವು ರಣಮಂಡಲದಲ್ಲಿ ತಿಳಿಯುವುದು, ಲಗ್ನ ಮಾಡಿಕೊಂಡವನ ಪರಾಕ್ರಮವಂತೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ತಿಳಿಯುವುದು, ಕಣ ಮಾಡುವನ ಪರಾಕ್ರಮವು ಗಾಳಿ ಇಲ್ಲದ ಸಮಯದಲ್ಲಿ ತಿಳಿಯುವುದು, ಈ ಕೊಳಗಲ್ಲು ಸಾರಥಿ ಪರಾಕ್ರಮವು ಬೆಳಕರದೊಳಗೆ ತಿಳಿಯುವುದು. ದೊರೆಯೇ, ತಮ್ಮ ನಾಮಾಂಕಿತ ನಾನರಿಯೇ.
ಎಲ್ಲ ಈ ಸಾರಥಿಯನ್ನ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಇತ್ತ ಬಾ
ಚಿತ್ತ ಬಿಟ್ಟು ಕೇಳ.
ಚೆನ್ನಾಗಿ ಹೇಳಿರ ದೇವ.
ಸಾರಥಿ, ಥಳ ಥಳನೆ ಹೊಳೆಯುವ ಎನ್ನಯ ಮೆರವನಂತೆ ಗತಿಯಂ ಕಂಡು ಸರ್ಗಪತಿ ಆದ ಇಂದ್ರನು ತನ್ನ ಪಟ್ಟಣವನ್ನು ಬಿಟ್ಟು ದಿಕ್ಕಟ್ಟಿ ಓಡಿ ಹೋದನು. ಸಾರಥಿ, ಎನ್ನ ಎರಡ ಗಟ್ಟಿನ ಗಂಟಾರವಕ್ಕೆ ಅಷ್ಟ ದಿಕ್ಪಾಲಕರು
ಭೂಪತಿ. ಹೌದಮ್ಮ.
ಎಲ್ಲ ಸಾರಥಿ.
ಭೂಪತಿ.
ಇದು ಅಲ್ಲದೆ ದಿಗ್ಧರಣಿಯಲ್ಲಿರುವ ಭೂಪಾಲಕರೆಲ್ಲರಂ ಜಯಿಸಿ ತ್ರಿಲೋಕಕ್ಕೆ ನಾನೇ ಪಟ್ಟಧ್ಯಕ್ಷನೆಂದಿಸೆ. ಲಾ ಸಾರಥಿ.
ಭೂಪತಿ.
ಪಾತಾಳ, ಹಿತಾಳ, ಸೂತಾಳ, ಪಾತಾಳ, ರಸತಾಳ ಲೋಕಗಳ ಭೇದಿಸಿ ಕುಬೇರ ಕುಬೇರನಂ ನಂದಿಸಿ ಸೃಷ್ಟಿಯೊಳ ಶ್ರೇಷ್ಠನಾದ ಚಂದ್ರವಂಶದ ಕಿಲಕನಂದೆನಿಸಿ ಎನ್ನಯ ಬುಧ ಪೂರ್ವ ಮೊದಲಾದ ನಮ್ಮ ವಂಶದ ಬಲಿಷ್ಠರಿಗೆ ಶ್ರೇಷ್ಠ ಬಲಿಷ್ಠರೆಂದೆನಿಸಿ.
ಭಲೆ.
ಎಲ್ಲ ಸಾರಥಿ.
ಭೂಪತಿ.
ಕೃತವೀರ್ಯ ಮಹಾರಾಜನ ಪುತ್ರಾಸದ ಬಲಗಾತ್ರ ವಿಂಡಿಗಿಂಡಾಗಿ ಬರುವ ರಥಿಕರಂ ಕಂಡ ಕ್ಷಣವೆಲ್ಲ ಶಾಸ್ತ್ರ ಬಾಹುಗಳು ಕುದಿ ಕುದಿದು ಚಲನೆತ್ತಿರಲು. ಎಲ್ಲ ಸಾರಥಿ.
ಭೂಪತಿ.
ಮೂರು ಲೋಕದಲ್ಲಿ ಮೀರಿದ ಶೂರ ಅಮರವತಿ ಕೈಲಾಸ ಧಿಕ್ಕರಿಸುವ ಮಯಸ್ಮತಿ ನಗರವನ್ನು ಪರಿಪಾಲಿಸುವ ಸಾವಿರ ಭುಜದ ಕಲಿಸೂರ ಕಾರ್ತವೀರ್ಯಾರ್ಜುನನ ಮಹಾರಾಜನನ್ನು ಜೈಭೇರಿ ಹೊಡೆಸು ಸಾರಥಿ.
ಓ ವೀರ ಕಾರ್ತವೀರ್ಯಾರ್ಜುನ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳಿರೇ ಎಲೈ ಸಾರಥಿ, ಈ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಎಲಾ ಸಾರಥಿ.
ಭೂಪತಿ.
56 ದೇಶದ ರಾಜರಿಂದ ಕಪ್ಪ ಕಾಣಿಕೆ ತಂದು ಒಪ್ಪಿದೆ. ಸುಭಟರೊಳ್ ಮಹಾಸುಭಟನೆಂದೆನಿಸಿ ಎನ್ನಯ ಪಿತನ ಒಪ್ಪದಿಂದ ಬರ ಹೇಳಿದ ಕಾರಣ ಕರಪಲ್ಲದೆ ಕಡಗ ಪಾಣಿ ಹಾಕಿ ಮರಣವಾಯಿತು ಕಣ್ಣಿಯ ಸಾರಥಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಕೊಡ್ರಿ ಜಲ್ದಿ. ಆರ ಕೊಡ್ರಿ.
ಮಾಡವನ ನಿಮಗೆ ಬಂದರೆ
ಸಕಲ ಐಶ್ವರ್ಯ ಮಸ್ತು ಬಾಬಾ ಸುತನೇ ಸುಂದರ ಸುಕುಮಾರನೇ.
ಬಾಪು ಬಾಪುರ್ಯ ವೈರ್ಯಗಳ ಗರ್ಭ ನಿರ್ಭೇದನ ಮಾಡುವ ಪಿತನೇ, ಹೆಣ್ಣಂ ಕರೆಸಿದ ಕಾರಣವೇನು ಕೇಳಬೇಡ.
ಕಾರ್ಯ ಆತುರದಿಂದ ಕರೆಸಿರುವರು ತನಯ.
ಓ ಅಪ್ಪಯ್ಯನೇ,
ಅಪೋ ತನಯ,
ಧೂರ್ತರಾಷ್ಟ್ರದ ಇಂಜರು ಸೈನ್ಯವೇನಾದರೂ ನಮ್ಮ ಸಾಮ್ರಾಜ್ಯಕ್ಕೆ ಮುತ್ತಿಗೆ ಹಾಕಿರುವರು ಹೇಗೆ?
ಆ ಏನಿಲ್ಲ ಪುತ್ರ.
ಆಹೋ ಅಪ್ಪಯ್ಯನೇ, ಇಲ್ಲವೇ ಹಂಗ ಹೊಂಗ ಕಾಳಿಂಗ ಕಾಶ್ಮೀರ ಮಗಧ ಹಳವ ಮೊದಲಾದ 56 ದೇಶದ ಕಪ್ಪ ರಾಜರೇನಾದರೇನಾದರೂ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆ ತಂದು ಒಪ್ಪಿಸಿರುವರು ಹೇಗೆ?
ಆಪೋ ತನಯ, ಛೇ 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 ಛೇ, ಹಾಗೇನಿಲ್ಲ ಪುತ್ರ.
ಆಹೋ ಜನಕ, ಇದು ಅಲ್ಲದೆ ದೇವತರೇನಾದರೂ ನಮ್ಮ ಮೇಲೆ ಹಸುವು ಭಾವನೆ ತೋರ್ತಿರುವರು ಹೇಗೆ?
ಆಪೋ ಬಾಲಕ, ಆ ಏನಿಲ್ಲ ತನಯ.
ಆಹೋ ಅಪ್ಪಯ್ಯನೇ, ಈ ಮಯಸ್ಮತಿ ನಗರದ ಶೃಂಗಾರಂ ಕಂಡು ಬಂಡ ಜನರೇನಾದರೂ ಪುಂಡತನದಿಂದ ಎಸಗಿರುವರು ಹೇಗೆ?
ಆಪೋ ಬಾಲಕ, ಬಾ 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 ಬಾ, ಹಾಗೇನಿಲ್ಲ ಪುತ್ರ.
ಆಹೋ ತಂದೆ, ಯಾವ ವಿಚಾರವಾಗಿ ಕರೆಸಿದಿ ಹೇಳು ಹೆಣ್ಣ ಮುಂದೆ. ಇದರಲ್ಲಿ ನಮ್ಮೊಳಗ ದೇಶ ಸಾಗಿಸಿ ಕಂಡವರಿದ್ದರೆ ಬಾಪು ಬಾಪುರ್ಯ ಮದ ಹದಮರುಪ ಲಕ್ಷಣ ವಕ್ಷಸ್ಥದೊಳ ಅಡಗಿಕೊಂಡರೆ ಅವರಂಬಿಡದೆ ತಂದು ನಮ್ಮ ನಗರದ ಮಾದ್ವಾರದ ಮುಂಭಾಗಕ್ಕೆ ಕಟ್ಟಿ ಹಾಕುವ ತಂದೆ, ನೀ ಕರೆಸಿದರೆ ಬಂದೆ, ನಿನ್ನ ವಿಚಾರವೇನು ತಿಳಿಸಿ ಎಲ್ಲ ಮುಂದೆ.
ಒಕ್ಕುತ ಸಮುದಾಯಕ್ಕೆ ಗಂಡ ಬೇರುಂಡನಂತೆ ಪ್ರಜ್ವಲಿಸುವ ಚಂದ್ರ ವಂಶದ ಕಲಿ ತಿಲಕನಾದ ಕಾರ್ತವೀರನೇ, ಎನ್ನ ನುಡಿಯಂ ಕೇಳು ಬೇಗನೆ.
ಓ ಅಪ್ಪಯ್ಯನೇ, ಅದೇನು ಏನು ಜನಕ?
ಸುರ ರಾಜ್ಯಕ್ಕಿಂತ ಶ್ರೇಷ್ಠವಾದ ಈ ನಮ್ಮ ಮಯಸ್ವತಿ ನಗರವಂ ನಿನ್ನಗೆ ಪಟ್ಟವಂ ಕಟ್ಟ, ನಿನ್ನ ವೀರಾತ್ಮಕ್ಕೆ ತಕ್ಕ ಮರ್ಯಾದೆಯಂ ಕೊಟ್ಟ ಪಟ್ಟಾಭಿಷೇಕದ ಕಾರ್ಯ ಕೈಗೊಂಡಿರುವರು.
ಪಟ್ಟ
ಕೈಗೊಂಡಿರುವ ನಿಮಿತ್ತ ನಿನ್ನಂ ಕರೆಸಿರುವರು. ಆದ ಕಾರ್ತವೀರ ಅರ್ಜುನ ನಮ್ಮ ಎನ್ನ ಮೋಹದ ಕುಮಾರ ಅತುಲಿತ ಮಹಾದ್ಮೀಕರ.
ಆಹೋ ಅಪ್ಪಯ್ಯನೇ,
ಆಪೋ ತನಯ,
ದತ್ತಾತ್ರೇಯ ಮಾಮುನಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಆಹೋ ಜನಕ, ಇಂದಕ್ಕೆ ನಮ್ಮ ವಂಶರಾಜರಾದ ಮಾರುತ ರಾಯನು ಬ್ರಾಹ್ಮಣನಿಗೆ ದಾನಂ ಕೊಡಬೇಕಾದರೆ
ಆಪೋ ಬಾಲಕ, ಕೊಡಬೇಕಾದರೆ
ತಮ್ಮ ಕೈ ಹಿಂದೆ ಕೊಡದ ನಿಮಗೆ ಬೇಕಾದಷ್ಟು ತೆಗೆದುಕೊಂಡು ಹೋಗಿರಂತೆ ಹೇಳಿದ್ರಂತೆ.
ಫಲ ಫಲ.
ಆಹೋ
ಆಹೋ ತನಯ.
ಅಂತ ಚಂದ್ರವಂಶದೋಳ ಉದಯಿಸಿದ ಈ ನಿನ್ನ ಕುಮಾರನು ರಾಜಾಧಿಕಾರ ಪಡೆದ ತರುವಾಯ ಹಿರಿಯರಾದ ನಿಮ್ಮ ಆಶೀರ್ವಾದದಿಂದ ಸತ್ಯ ಧರ್ಮಗಳನ್ನು ಬಿಡದೆ ಆ ಧರ್ಮಕ್ಕೆ ಮನಗೊಡದೆ.
ಬಲ ಬಲ ತನಯ.
ಆಹೋ ಅಪ್ಪಯ್ಯನೇ.
ಆಹೋ ಬಾಲಕ.
ಕಾಯ ವಾಚ ಮಾನಸದಿಂದ ರಾಜ್ಯವನ್ನು ಪರಿಪಾಲಿಸುವ ಕೇಳಿದ ಪಿತನೇ ಹತಿ ಮನಲ್ವಿಸಲೇ.
ಆಹೋ ರಾಜ್ಯ ಕುಲಶೇಖರನಾದ ಎನ್ನ ಕುಮಾರ.
ಆಹೋ ಅಪ್ಪಯ್ಯನೇ.
ಹೇಳುವೆನು ಕೇಳು ರಾಜಧರ್ಮದ ವಿಚಾರ.
ಅದೇನು ಹೇಳಿ ಜನಕ?
ಅದು ಏನೆಂದರೆ, ಈ ರಾಜ್ಯ ಸಿಂಹಾಸನದ ಅಧಿಕಾರದ ಗದ್ದಿಗೆಯನ್ನೇರಲು ಯೋಗ್ಯತೆ ಉಳ್ಳ ಕೆಲವು ರಾಜ ಧರ್ಮದ ಪ್ರಶ್ನೆಗಳ ಕೇಳುವೆನು.
ಅದೇನಪ್ಪ?
ಅಂತ ಜಾಣತನ ನಿನ್ನಲ್ಲಿದ್ದರೆ ತಕ್ಕ ಉತ್ತರವನ್ನು ಬಿತ್ತರಿಸುತ್ತಾರೆ.
ಚೆನ್ನಾಗಿ ಹೇಳ ಜನಕ.
ದೇವಲೋಕದಲ್ಲಿ ಸದಾಕಾಲ ಸಂಪತ್ತಿನಿಂದಿರುವವರು ಯಾರು?
ಇರುವರು ಇರುವರು ಜನಕ.
ಓ ಬಾಲಕ,
ಆಹೋ ಅಪ್ಪಯ್ಯ.
ಈ ಲೋಕದಲ್ಲಿ ಸೋಲುವವರು ಯಾರು?
ಅವರು ಇರುವರಪ್ಪಯ್ಯ.
ಆ ಓ ತನಯ, ಈ ಧರಣಿಯಲ್ಲಿ ಪ್ರತಿಕರರು ಯಾರು?
ಅಹೋ ಜನಕ. ಅವರು ಇರುವರಪ್ಪಯ್ಯ.
ಈ ಭೂಮಂಡಲದಲ್ಲಿ ಪರದೇಶಿಗಳು ಯಾರು?
ಅವರು ಇರುವರಪ್ಪಯ್ಯ.
ಜಗದಲ್ಲಿ ಅತಿಥಿಗಳು ಯಾರು?
ಅಂತರು ಇರುವರಪ್ಪಯ್ಯ.
ಕಾರ್ತವೀರಾರ್ಜುನನೆಂಬ ಕುಮಾರರೇ, ಈ ಐದು ಪ್ರಶ್ನೆಗಳಿಗೆ ತಕ್ಕ ಉತ್ತರವನ್ನು ಹೇಳಬೇಕು.
ಆಹೋ ಅಪ್ಪಯ್ಯನೇ.
ಆ ಓ ತನಯ,
ದತ್ತಾತ್ರೇಯ ಮಾಮುನಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸಕಲ ಧರ್ಮಶಾಸ್ತ್ರಗಳ ಮರಿತು ಈ ನಿನ್ನ ಕುಮಾರನು ಸಾಮಾನ್ಯದವರಲ್ಲ.
ಬಲ ಬಲ ಪುತ್ರ.
ಆಹೋ ಅಪ್ಪಯ್ಯ,
ಆ ಓ ಬಾಲಕ,
ನೀನು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುವನು ಪಿತನೇ, ಆಲಿಸಬೇಗನೆ.
ಚೆನ್ನಾಗಿ ಹೇಳು ಪುತ್ರ.
ಆಹೋ ಜನಕ,
ಆ ಓ ಬಾಲಕ,
ದೇವಲೋಕದಲ್ಲಿ ಸದಾ ಸಂಪತ್ತಿನಿಂದ ಮೆರೆಯುವರು ಇಬ್ಬರೇ ಇಬ್ಬರು.
ಅವ್ರು ಯಾರು ಬಾಲಕ?
ಆಹೋ ಅಪ್ಪಯ್ಯರೇ,
ಬಲ ಬಲ
ವೈಕುಂಠ ದೊಡೆಯನಾದ ಲಕ್ಷ್ಮೀಪತಿಯಾದ ಮಹಾವಿಷ್ಣು, ಇನ್ನೊಬ್ಬ ಧನಾದ ಪತಿಯಾದ ಕುಬೇರನು.
ಬಲ ಬಲ ಪುತ್ರ.
ಆಹೋ ಜನಕ,
ಕುಮಾರ,
ಈ ಜಗತ್ತಿನಲ್ಲಿ ಸೋಲುವವರೇ ಇಬ್ಬರೇ ಇಬ್ಬರು.
ಅವ್ರು ಯಾರು ಬಾಲಕ?
ಒಬ್ಬ ಕನ್ಯಪಿತನು, ಇನ್ನೊಬ್ಬ ಸಾಲಗಾರನು.
ಬಲ ಬಲ.
ಆಹೋ ಅಪ್ಪಯ್ಯನೇ,
ಆ ಭೋ ತನಯ,
ಈ ಭೂಭಾಗದಲ್ಲಿ ನಮಗೆ ಕಾಣುವ ಪ್ರತಿಕರು ಇಬ್ಬರೇ ಇಬ್ಬರು.
ಅವ್ರು ಯಾರು ಪುತ್ರ?
ಓ ಜನಕ, ಒಬ್ಬ ಸೂರ್ಯ, ಇನ್ನೊಬ್ಬ ಚಂದ್ರ.
ಆ ಭೋ ಬಾಲಕ, ಬಲ ಬಲ
ಆಹೋ ಅಪ್ಪಯ್ಯನೇ, ಈ ಸೃಷ್ಟಿಯಲ್ಲಿ ಪರದೇಶಿಗಳು ಇಬ್ಬರೇ ಇಬ್ಬರು.
ಅವ್ರು ಯಾರು ತನಯ?
ಅಪ್ಪಯ್ಯನೇ, ಒಬ್ಬ ದೇಹ, ಇನ್ನೊಬ್ಬ ಜೀವ.
ಆಹೋ ಕುಮಾರ, ಬಲ ಬಲ.
ಆ ಹೂವಪ್ಪಯ್ಯನೇ,
ಆಹೋ ಬಾಲಕ,
ಈ ಭವನದಲ್ಲಿ ಅತಿಥಿಗಳು ಇಬ್ಬರೇ ಇಬ್ಬರು.
ಅವ್ರ್ಯಾರು ಪುತ್ರ?
ದಾನ್ನ ಮತ್ತು ಯೌವನ. ಆ ಹೂವಪ್ಪಯ್ಯನೇ,
ಆಹೋ ಬಾಲಕ,
ಇಷ್ಟು ಮಾತ್ರ ಭಗವತ ಮಾಸುರಿಪೆಗಳಾದ ದತ್ತಾತ್ರೇಯ ಮಹಾಮುನಿಗಳು ಹೇಳಿಕೊಟ್ಟಿರುವರು ತಂದೆ. ಇದರಲ್ಲಿ ತಪ್ಪಿದ್ದರೆ ಇವರಿಗೆ
ಬಹಳ ಬಹಳ ಬಲ ಸಾಹಸ ಬಹವೇ, ನಿನ್ನಯ ಅದ್ಭುತವಾದ ವಿದ್ಯೆ ಮಹತ್ವಕ್ಕೆ ಮತ್ತು ನಿನ್ನ ಬಾಹುಗಳ ಬಲಶಕ್ತಿಗೆ ನಾ ಮೆಚ್ಚಿದೆ ಮೆಚ್ಚಿದೆ.
ರೇಣುಕರಾಜರಾಗಿರೋ
ಮೆಚ್ಚಲೇಬೇಕು ಅಪ್ಪಯ್ಯ.
ಆಹೋ ತನಯ, ಈ ಕ್ಷಣವೇ ನಮ್ಮ ಮಯಸ್ವತಿ ನಗರವನ್ನು ನಿನ್ನಗೆ ಪಟ್ಟಗಟ್ಟುವೆನು.
ಓ ಜನಕ,
ಅದು ಯಾತಕ್ಕೆಂದರೆ ಈಗ ನಿನ್ನಲ್ಲಿ ರಾಜ್ಯಭಾರದ ಲಕ್ಷಣಗಳಿರುವವು.
ಅದು ಯಾತಕ್ಕೆ ಅಪ್ಪಯ್ಯ?
ಎನ್ನಗೆ ಸಂತೋಷವಾಯಿತು.
ಸಂತೋಷ ಆಗದ.
ನಿನ್ನ ಮುಖಾಂತರ ಚಂದ್ರವಂಶದ ಕೀರ್ತಿ ದಿಗ್ದೇಶಗಳಲ್ಲಿ ಬೆಳಗಲಿ ಕಾರ್ತವೀರ್ಯ, ಹೆಚ್ಚಾಗಲಿ ನಿನ್ನ ಗಾಂಭೀರ್ಯ. ಬಳಬಳಿರೇ ಎಲೈ ಸಾರಥಿ, ಎನ್ನ ಪುತ್ರನಾದ ಕಾರ್ತವೀರ ಅರ್ಜುನನಿಗೆ ಪಟ್ಟಾಭಿಷೇಕ ಮಾಡುವುದಕ್ಕೆ ನಮ್ಮ ಕುಲ ಪುರೋಹಿತರಂ ಕರೆದುಕೊಂಡು ಬಾ ಸಾರಥಿ, ಹೋಗು ನೀ ಜಾಗ್ರತೆ.
ಭೂಪತಿ, ನಿಮ್ಮಿಷ್ಟದಂತಾಗಲಿ ಭೂಪತಿ.
ನಮೋ ನಮೋ.
ನಮೋ ನಮೋ ಗುರುವರ್ಯರೇ.
ಕಾರ್ತವೀರ್ಯ ಕೃತವೀರ್ಯ ಮಹಾರಾಜರೇ, ನಿಮಗೆ ಶುಭವಾಗಲಿ. ಮೇಲಕ್ಕೆ ಹೇಳಿರಿ ಮಹಾರಾಜರೇ. ಸ್ವಾಮಿ ಆಚಾರ್ಯರೇ, ನಮ್ಮನ್ನು ಕರೆಸಿದ ಕಾರಣವೇನು?
ಆಚಾರ್ಯರೇ, ಈ ಪಟ್ಟ ಅಭಿಷೇಕದ ಕಾರ್ಯ ಕೈಗೊಳ್ಳುವ
ಮಹಾರಾಜರೇ,
ಆ ಫೋ ಹೆಣ್ಣ ಕುಮಾರನಾದ
ಮಹಾರಾಜರೇ,
ಮಹಾರಾಜರೇ,
ನಿಮ್ಮ ಪುತ್ರನಾದ ಕಾರ್ತವೀರ್ಯನಿಗೆ ಪಟ್ಟಾಭಿಷೇಕ ಮಾಡುವ ಕಾರ್ಯನಿಮಿತ್ತ ನಮ್ಮನ್ನು ಕರೆಸಿರುವಿಯಾ?
ಹೌದು ಸ್ವಾಮಿ.
ಹಾಗಾದ್ರೆ ಸರ್ವರು ಕೂಡುವಂತರಾಗಿ ಪಟ್ಟಾಭಿಷೇಕವನ್ನು ಮಾಡಬೇಕು. ಓಂ ಶುದ್ಧೋದಕೇನ ಸ್ನಾಪಯಾಮಿ ಗಂಗಾ ಕಾವೇರಿ ಗೋದಾವರಿ ನರ್ಮದಾ ಜಲಾ ಸಿಂಧು. ಇಂದು ಮಹೇಶ್ವತಿ ನಗರ ಅಧ್ಯಕ್ಷನಾಗಿರುತ್ತ ಕೃತವೀರನ ಪುತ್ರನಾಗಿರ್ತ ಕಾರ್ತವೀರಾರ್ಜುನ ಮಹಾರಾಜನಿಗೆ ಪಟ್ಟಾಭಿಷೇಕಂ ಸಮರ್ಪಯಾಮಿ. ಮಹಾರಾಜರೇ, ನೀವು ಹೇಳಿದ ಪ್ರಕಾರವಾಗಿ ಪಟ್ಟಾಭಿಷೇಕವು ಮಾಡಿದ್ದೇವೆ.
ಪುರೋಹಿತರೇ,
ನಿಮ್ಮ ಹಸ್ತದಿಂದ ನಿಮ್ಮ ಮಗನಾದ ಕಾರ್ತವೀರನಿಗೆ ಖಡ್ಗವನ್ನು ಕೊಡುವಂತರಾಗಿರಿ. ಕಾರ್ತವೀರಾರ್ಜುನ ಮಹಾರಾಜರಿಗೆ, ಕಾರ್ತವೀರಾರ್ಜುನ ಮಹಾರಾಜನಿಗೆ.
ಆ ಫೋ ಗುರುಗಳಾದ ಪುರೋಹಿತರೇ, ಆ ಫೋ ಹೆಣ್ಣ ಕುಮಾರನಾದ ಕಾರ್ತವೀರನೇ,
ಆ ಹೋ ಜನಕ,
ಎನ್ನ ನುಡಿಯ ಮಹಲಿಸಿ ಬೇಗನೆ.
ಅದೇನು ಹೇಳ ಜನಕ?
ಬಳಿರೇ, ನಮ್ಮ ವೈರಿಯಾದ ರೇಣುಕ ರಾಜನು ನಿನ್ನಿನ ಕಾಲದೋಳ ಕದನಕ್ಕೆ ಬಂದ ಎನ್ನ ಬಾಹುಬಲಕ್ಕೆ ತಡೆಯದೆ ಓಡಿ ಹೋದನು.
ಆಬೋ ತನಯ, ಬಾಪು ಬಾಪುರಿ ಅವನಿಗೂ ನಮಗೂ ಮೊದಲಿಂದಲೂ ದೇಶ ಬೆಳೆಯುತ್ತಾ ಬಂದಿರುವುದು.
ಅಪ್ಪಯ್ಯ,
ಆದ ಕಾರಣ ಅವನೇನಾದರೂ ಮತ್ತೆ ನಿನ್ನೊಡನೆ ಯುದ್ಧಕ್ಕೆ ಬಂದರೆ ಅವನ ಶಿರವೊಮ್ಮೆ ಹಾರಿಸು, ಕೀರ್ತಿ ಗಳಿಸು.
ಅಂದರೆ
ಈ ವಚನವೊಮ್ಮೆ ಮರೆಯಬೇಡ ಕುಮಾರ, ವೀರಾದಿ ವೀರ.
ಬಳಿರ್ಯ ಸಿಂಹ ರಾಜ್ಯದಂತೆ ಗರ್ಜನೆಗೈದು ಇಲ್ಲಿಯವರೆಗೆ ನಮ್ಮ ವಂಶದ ಕೀರ್ತಿಯ ಕಾರಣನಾದ ಪಿತನೇ, ನಾ ಮೆಚ್ಚಿದ ಮೆಚ್ಚಿದ ನಿನ್ನ ದೇಶದ ಸಾದರ ನುಡಿ ಅಪ್ಪಯ್ಯನೇ, ಅಪ್ಪಯ್ಯನೇ.
ಆಬೋ ಬಾಲಕ,
ಆ ದುಷ್ಟ ರೇಣುಕ ರಾಜನು ನಾಳಿನ ದಿನ ಶ್ರೀಮಾನ್ ನಾರಾಯಣ ವೈಕುಂಠ ಲೋಕದೋಳ ಅಡಿಗೆಕೊಂಡರೆ
ಅಡಿಗೆಕೊಂಡರೆ
ಅವನಂಬಿಡದೆ ಗರ್ಭವಂಶೀಳಿ ನಿನ್ನ ವಚನವನ್ನು ಪಾಲಿಸುವೆ.
ಬಲ ಬಲ ತಲೆಯ.
ಆಹೋ ಅಪ್ಪಯ್ಯನೇ,
ಆಬೋ ಬಾಲಕ,
ಬಾಪು ಬಾಪುರ್ಯ ಈ ಸೃಷ್ಟಿಯೊಳ ಶ್ರೇಷ್ಠ ಕಾರ್ತ ವೀರ ಅರ್ಜುನ ನನ್ಸಿದ ತ್ರಿಗೊಡೆ ನಿನ್ನ ಸುಕುಮಾರನಾಗಿ ಹುಟ್ಟಿ ಸಾರ್ಥಕವೇನು ಜನಕ, ಜಗದ ಖ್ಯಾತಿ ಕಾಂತಿ ಕನಕ.
ಬಳಿಬಳಿರೇ ಎಲೈ ಸಾರಥಿ, ಎನ್ನ ಪುತ್ರನಾದ ಕಾರ್ತ ವೀರ ಅರ್ಜುನನಿಗೆ ಪಟ್ಟ ಅಭಿಷೇಕವಾಯಿತು.
ಭೂಪತಿ,
ಹೌದು ದೇವ.
ಎನ್ನ ಕರ್ತವ್ಯ ಮುಗಿಯಿತು.
ಹ.
ನಾ ಇನ್ನು ಶಿವನಮ್ಮ ಹಲಿಸುವುದಕ್ಕೆ ಮದ್ರಥವಂ ಬಿಡು ಸಾರಥಿ. ಓಡಿಸು ಜೈ ಬೇಡಿ ಜಾಗ್ರತೆ.
ರೇಣುಕರಾಜ, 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 ರೇಣುಕರಾಜ,
ರದ್ದಿಲ್ಲ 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 ತಿತ್ತಾಯ್ದ ತಿತ್ತಾಯ್ದ
ದಾರಿ ಬಿಡ್ರ. ಹಂಗ ಭಾರ್ಗವರಾಮ ರೆಡಿ ಆಗಿರ್ಬೇಕು.
ಬಳಿ ಬಳಿ ಸಾರಥಿ,
ಭಾರ್ಗವರಾಮ.
ಭೂಪತಿ,
ಎನ್ನ ಪಿತನ ಅಗ್ನಿಯಂತೆ ಕಬ್ಬು ಮಬ್ಬಿನಿಂದಿರುವ ಕಾಶ್ಮೀರದ ರಸ ರೇಣಕನಂಶದ ಬಡದ ಮದೆಗಡವದಕ್ಕೆ ಹೋಗುವನು.
ಹ.
ಆದ ಕಾರಣ ಎಲ್ಲ ಮಣಿಮೆ ರಥಕ್ಕೆ ದಿವ್ಯ ಅಶ್ವಗಳ ಬಂಧಿಸು, ಕಾಶ್ಮೀರ ನಗರಕ್ಕೆ ಮಾತ್ರ ತವಂ ಬಿಡು ಬಿಡು ಸಾರಥಿ.
ನಿಮ್ಮಿಷ್ಟದಂತೆ ಆಗಲಿ. ಭಾರ್ಗವರಾಮ, ಭಾರ್ಗವರಾಮ ರೆಡಿ ಆಗಿರ್ಬೇಕು. ಭಾರ್ಗವರಾಮ.
ಭಾರ್ಗವರಾಮ ರೆಡಿ ಆಗಿರ್ಬೇಕು. ಭಾರ್ಗವರಾಮ.
ಬಳಿರ್ಯ ಎಲ್ಲ ಈ ಮದ ಸಕ್ಕಿಲಿಂದ ದುರ್ತನಾದ ರೇಣುಕನೇ,
ಕಾರ್ತಿವೀರನೇ,
ಈ ಶಾಸ್ತ್ರ ಬಾವು ಕಾರ್ತವೀರ ಅರ್ಜುನನ ಮುಂದೆ ನಡೆಯಲಾರದ ನಿನ್ನ ಪೌರುಷವು ಬೇಗನೆ.
ಸ್ವಲ್ಪ ತಾಳಲೆ ತೋರಿಸುವೆನು.
ಲೇ ಭಂಡ,
ಅಯ್ಯೋ ಅಧಮ,
ಬಾಪು ಬಾಪುರ್ಯ ನಿನ್ನಿನ ದಿನ ನಾನಿಲ್ಲದ ಸಮಯದಲ್ಲಿ ಸದ್ದ ಸೊಳವಿಲ್ಲದ ಬಂದು ನಮ್ಮಪ್ಪ ನಡನೆ ಬಡದಾಡಿ ಜಯಿಸಲಾಗದ ಹಿಂದಕ್ಕೆ ಬಡಿಬದಿಯ
ನಿನ್ನನ್ನು ಜಯಿಸಲು ಬಂಡ
ಎಲ್ಲಿ ರಣ ಹೇಳು.
ಭ್ರಷ್ಟ.
ಈ ವಾರ್ತೆಯ ಮರಿತು ರೋಗಶೇಷ ಋಣಶೇಷ ಶತ್ರುಶೇಷ ಬಲಿಯಾಗಿ ಬಿಟ್ಟರೆ ಮುಂದೆ ಸುಲಭವಲ್ಲವೆಂಬ ನಾನುಡಿಯಂತೆ ನಿನ್ನಂ ನಿರ್ನಾಮ ಮಾಡಬೇಕೆಂದು ರಣಕಂಕಣಂ ಕಟ್ಟಿ ಕದನಕ್ಕೆ ಬಂದ ಈ ದಿಟ್ಟನ ಮುಂದೆ ನಿನ್ನ ಅಟ್ಟಾಸ ತೋರದ್ರ ಎಡಕ ಈ ಕ್ಷಣ ಮಾತ್ರ ತೋರಿಸುವ ನಿನಗೆ ಬಲರ್ಕ.
ಬಳಿರ್ಯೇ ಮತಿಹೀನನೇ ಕಾರ್ತಿವೀರನೆಂಬ ಮೂರ್ಖನೇ, ಎಚ್ಚರ ತಪ್ಪಿ ಹೆಚ್ಚಿನ ನುಡಿ ಉಚ್ಚರಿಸಿದರೆ ನಿನ್ನ ಸಹಸ್ರ ಬಾಹುಗಳ ಮರಿಗಡಿದಿದ್ದರೆ ರೇಣುಕ ರಾಜನಂಬ ಹೆಸರಾತಕ್ಕೆ ಎಲೈ ಖುಲ್ಲ ಹುಟ್ಟಿ ಬರುವುದಕ್ಕೆ ಹುಲ್ಲು ಬೀಜವಲ್ಲ, ಎಲ್ಲಂ ಗೆಲ್ಲುವುದು ನಿನ್ನಿಂದ ಸಾಧ್ಯವಲ್ಲ ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಏ ಬಂಡ, ಎಲೆ ರೇಣಕನೆಂಬ ಹದಮ ಎನ್ನ ಮುಂದೆ ಸಾಗದೋ ನಿನ್ನಯ ಪರಾಕ್ರಮ.
ಸ್ವಲ್ಪ ತಾಳು ತೋರಿಸುವನು.
ಎಲೆ ಭಂಡ, ನಮಗೆ ಯಾರಿಗೆ ತಿಳಿಯದಂತೆ ಎನ್ನ ಪಿತನೊಡನೆ ಸಂಹಾರಕ್ಕೆ ಬಂದಿದ್ದೀಯ ಬುದ್ಧಿ ಶೂನ್ಯ ನಡೆಯಲಾರದು ಎನ್ನ ಮುಂದಿನ ದೋರ್ಜನ್ಯ. ಏ ಭಂಡ,
ಭ್ರಷ್ಟ,
ಕೋಲು ಮಿಂಚಿನಂತೆ ತಳಕ್ಕೆಂದು ಬಳಿಯುತ್ತ ಬರವ ಎನ್ನ ಶರಂಗಳಂ ನಿಗ್ರಹಿಸಿಕೊಂಡು ಮಾತನಾಡು. ಕೈಲಾಗದಿದ್ದರೆ ಸೋತನೆಂದು ಎಲ್ಲ ಪಾದಕ್ಕೆ ಶರಣ ಮಾಡು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ.
ಲೇ ಷಂಡ,
ಲೋ ಭ್ರಷ್ಟ,
ಎಲಿಯ ಮೂಢ ಇಲ್ಲವಾಗಿತೇ ರಣಮಂಡಲದೊಳು ಹೊಂದಿಸುವ ನಿನಗೆ ದುರ್ಗತೆ.
ಬಳಿ ಬೈರ್ಯ ಕಾರ್ತಿವೀರ್ಯ, ಮದವೇರಿ ಮನ ಬಂದಂತೆ ಯಾತಕ್ಕೆ ಕೊಚ್ಚಿಕೊಳ್ಳುವಿ ಈ ನಿನ್ನ ಶೌರ್ಯ?
ಸ್ವಲ್ಪ ತಾಳವೇ ಭಂಡ.
ಸಿಂಹದ ಮುಂದೆ
ಭಾರ್ಗವ ಭಾರ್ಗವ.
ಸಿಂಹದ ಮುಂದೆ ಸಿಂಗಳಕ್ಕೂ ಒದರಿದರೆ ಸಿಂಹವು ಎದರಬಲ್ಲದೆ? ಕಾರ್ಮುಗಿಲು ಕಗ್ಗತ್ತಲಾಗುವಂತೆ ಬರುವ ಎನ್ನಂ ಶರಗಳನ್ನು ಬರಸೆಳೆದು ಬಿಡುವೆ. ಮಕುಲ್ಲ ಮಾ ಪ್ರತಿ ಮಾತನಾಡಿದ್ರೆ ಮುರಿಯುವ ನಿನ್ನ ಗರ್ವದಲ್ಲ.
ಬರ್ರಿ ಎಲೈ ರೇಣಕನೆಂಬ ಪಾಮರ, ನೀನ್ಯಾವ ದೊಡ್ಡ ಸೂರ?
ನೀನ್ಯಾವ ದೊಡ್ಡ ಸೂರ?
ಲೇ ಷಂಡ,
ಭ್ರಷ್ಟ,
ಈ ಕಲಿ ಸೂರ ಕಾರ್ತ ವೀರ ಅರ್ಜುನನಂದರ ಛತ್ರಸಿ ಭವನ ಬ್ರಹ್ಮಾಂಡವ.
ಆಕಾಶ ಮಂಡಲಕ್ಕೆ ಕೆಳ ಕೈ ಕೆಳ ತೆಳಗಾಗಿ ಒಯ್ದಾಡದರೆ ಲೇ ಬಂಡ.
ಇರೋ ಭ್ರಷ್ಟ.
ಎದುರು ಬದಿರೇ ಸೊಂಡ. ಇಂದಿನ ಸಂಘಾರದಲ್ಲಿ ನಿನ್ನಂ ಜತೆ ಬಡದಿದ್ದರೆ ರುದ್ರ ರೂಪಿ ಮುನಿವರ ದತ್ತಾತ್ರಿಯಿಂದ ದೊರೆಯಿದ್ಯಂ ಕಲ್ತು ಸಾರ್ಥಕವೇನು ಪಾಮರ.
ಇಷ್ಟು ಮಾತಕ್ಕೆ ಯುದ್ಧಕ್ಕೆ ಸಿದ್ಧನಾಗು.
ಬಳಿ ಬಳಿ ರೇ ಎಲ ಈ ಸಾರಥೆ.
ಭೂಪತಿ.
ರೇಣುಕ ರಾಜನು ಎನ್ನ ಕೊರ್ಗಣಿಗೆ ಪೆಟ್ಟ ತಾಳಲಾರದೆ ಮರಣ ಹೊಂದಿದನು. ಈ ಕಲಿಸೂರ ಕಾರ್ತ ವೀರ ಅರ್ಜುನನಿಗೆ ಸರಿ ಸಮರರಾದ ವೀರರಿದ್ದರೆ ತಕ್ಷಣವೇ ಬರಲಾರ ಸಾರಥೆ. ಜಾಗೃತಿ.
ಭಾರ್ಗವ, ಭಾರ್ಗವ.